devanahalli ಭೂ ಹೋರಾಟಗಾರರ ಮೇಲೆ ಅಮಾನವೀಯ ದೌರ್ಜನ್ಯ ಎಸಗಿದ ಪೊಲೀಸರ ಮೇಲೆ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ dandeliಯಲ್ಲಿ dyfi ಮತ್ತು ಸಿಐಟಿಯುನಿಂದ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಕೆ. devanahalli ರೈತರ ಹಕ್ಕೊತ್ತಾಯವನ್ನು ಈಡೇರಿಸುವಂತೆಯೂ ಹಾಗೂ ಭೂ ಹೋರಾಟಗಾರರ ಮೇಲೆ ಅಮಾನವೀಯ ದೌರ್ಜನ್ಯ ಎಸಗಿ ಹೋರಾಟವನ್ನು ಹತ್ತಿಕ್ಕಿದ್ದ ಪೊಲೀಸರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ dyfi ಮತ್ತು ಸಿಐಟಿಯುನಿಂದ dandeli ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಲಿಖಿತ ಮನವಿಯನ್ನು ಶುಕ್ರವಾರ ಸಂಜೆ 4 ಗಂಟೆ ಸುಮಾರಿಗೆ ಸಲ್ಲಿಸಲಾಯಿತು. ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾದ ಮನವಿಯಲ್ಲಿ ಫಲವತ್ತಾದ ಭೂಮಿಯಲ್ಲಿ ತಮ್ಮ ಬದುಕು ಕಟ್ಟಿಕೊಂಡ ಯಾವುದೇ ರೈತರ ತಂಟೆಗೆ ಬರಬಾರದು, ರೈತರ ಭೂಮಿ ರೈತರದ್ದೇ ಆಗಿ ಉಳಿಯಬೇಕು, ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಬೇಕು, devanahalliಯ ರೈತರ ಭೂಮಿಯನ್ನು ಸರ್ಕಾರದ ಯಾವುದೇ ಯೋಜನೆಗೆ ಪಡೆದುಕೊಳ್ಳಬಾರದು, ಬಂಧಿತ ಹೋರಾಟಗಾರರ ಮೇಲೆ ಯಾವುದೇ ಪ್ರಕರಣಗಳನ್ನು ದಾಖಲಿಸಬಾರದು, ಅಮಾನವೀಯ ದೌರ್ಜನ್ಯವನ್ನು ಎಸಗಿದ ಪೊಲೀಸರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ತನಿಖೆ ನಡೆಸಬೇಕೆಂದು ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ dyfi ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್, citu taluk ಸಂಚಾಲಕರಾದ ಸಲೀಂ ಸೈಯದ್, dyfi ಮುಖಂಡ ಇಮ್ರಾನ್ ಖಾನ್, ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷೆ ರತ್ನದೀಪ ಎನ್ಎಂ, ಪ್ರಮುಖರಾದ ವಿಠ್ಠಲ್ ರೇಣುಕೆ, ಕಾಂತರಾಜ್, ರಮೇಶ್ ಹಾದಿಮನಿ, ಸುರೇಶ್, ರಮೇಶ್ ಕಸಾಲೆ, ವಿಜಯ್ ಹರಿಜನ್, ತಿರುಪತಿ ರಾವ್ ಮೊದಲಾದವರು ಉಪಸ್ಥಿತರಿದ್ದರು.
ರೈತರು ಮತ್ತು ರೈತ ಸಂಘಟನೆಗಳೆಲ್ಲ ಸೇರಿ ಮತ್ತು ಕಾರ್ಮಿಕ ಸಂಘಟನೆಗಳೆಲ್ಲ ಸೇರಿ ನಿನ್ನೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಿನ ಭೂಮಿ ಸರಿಸುಮಾರು 1500ಕ್ಕಿಂತ ಅಧಿಕವಾದಂಥ ಭೂಮಿಯನ್ನು ಹಿಂದಿನ BJP ಸರ್ಕಾರ ಇದ್ದಾಗ ಇದಕ್ಕೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಪರ್ಪಸ್ ಅಂತೇಳಿ ನೋಟಿಫಿಕೇಶನನ್ನು ಮಾಡಿತ್ತು. ಆ ನೋಟಿಫಿಕೇಶನ್ ವಿರೋಧಿಸಿ ಅಲ್ಲಿ ರೈತರೆಲ್ಲ ಹೋರಾಟ ಮಾಡ್ತಾಯಿದ್ರು. ನಿನ್ನೆ ಕೂಡ ನಮ್ಮ ಬೇರೆ ಬೇರೆ ಸಂಘಟನೆಗಳೆಲ್ಲ ಸೇರಿ, ಇಡೀ ರಾಜ್ಯದ ಬೇರೆ ಬೇರೆ ಸಂಘಟನೆಗಳು, ಬುದ್ಧಿ ಸಂಘಟನೆಗಳು ಸೇರಿ ನಿನ್ನೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರನ ಒತ್ತಾಯಿಸಿ ಆ ನೋಟಿಫಿಕೇಶನ್ ವಾಪಸ್ ಪಡಿಬೇಕು ಮತ್ತು ನೋಟಿಫಿಕೇಶನ್ ವಾಪಸ್ ಪಡಿಬೇಕಂತೇಳಿ ಒತ್ತಾಯ ಮಾಡಿ ಹೋರಾಟ ಮಾಡಲಿಕ್ಕೆ ನೈಜವಾದಂಥ ಕಾರಣ ಏನಂತಂದರೆ, ಇದೇ ಸಿದ್ದರಾಮಯ್ಯವರು ವಿರೋಧ ಪಕ್ಷದ ನಾಯಕರಿದ್ದಾಗ ಅಲ್ಲಿ ಬಂದು ಅಲ್ಲಿ ಆ ಹೋರಾಟವನ್ನು ಬೆಂಬಲಿಸಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಅದನ್ನು ವಾಪಸ್ ತಗೋತೀವಿ ಅಂತೇಳಿ ಹೇಳಿದ್ರು. ಕಳೆದ 2 ವರ್ಷಗಳಾದರೂ ಕೂಡ ತಗೋದೇ ಇರುವ ಕಾರಣಕ್ಕೋಸ್ಕರ ಹೋರಾಟವನ್ನು ಮುಂದುವರಿಸ್ತಾನೆ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅಲ್ಲಿನ ಏನು ಮಿನಿಸ್ಟರ್ ಇದ್ದಾರೆ, ಆಹಾರ ಸಚಿವರು, ಈಗಿನ ಆಹಾರ ಸಚಿವರು KS Muniyappa ಏನಿದ್ದಾರೆ, ಅವರು ಕೂಡ ಭರವಸೆಯನ್ನು ಕೊಟ್ಟಿದ್ದರು. ಅಲ್ಲಿನ ರೈತರು ಏನಂದ್ರೆ ಅಂತಂದರೆ ಭರವಸೆ ಕೊಟ್ಟಿದ್ದನ್ನು ಈಡೇರಿಸಬೇಕು, ಅದನ್ನು ವಾಪಸ್ ಪಡಿಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸೊ ಒತ್ತಾಯ ಮಾಡುವಾಗ ಕಳೆದ 2 ವರ್ಷಗಳಾದರೂ ಕೂಡ BJP ಸರ್ಕಾರ ನೋಟಿಫಿಕೇಶನ್ ವಾಪಸ್ ಪಡ್ಕೊಂಡಿಲ್ಲ ಅಂದರೆ ಅದು ಹೋರಾಟ ರಾಜಕೀಯವಾಗಿಯೇ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಲ ಸಾಹಿತಿಗಳು, ಬುದ್ಧಿಜೀವಿಗಳು, ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳೆಲ್ಲ ಸೇರಿ ಹೋರಾಟ ಮಾಡೋ ಸಂದರ್ಭದಲ್ಲಿ ನಮ್ಮ ಬೇರೆ ಬೇರೆ ಸಂಘಟನೆಯ ಮುಖಂಡರುಗಳ ನಿನ್ನೆ ರಾತ್ರಿ ಅವರನ್ನು ಬಂಧಿಸಿದ್ರು. ಸೊ ಆ ಬಂಧನೆಯನ್ನ ನಾವು ವಿರೋಧ ಮಾಡುವಷ್ಟೊತ್ತಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ಅವರು ಬಿಡುಗಡೆ ಮಾಡಿ ಅಂತ ಹೇಳಿದ್ರು, ಬಿಡುಗಡೆ ಮಾಡಿದ್ದಾರೆ. ಸೊ ಹಾಕಿರುವಂಥ ಏನು ಕಾನೂನುಗಳಿದೆ ಅದನ್ನು ಹಿಂಪಡಿಬೇಕು, ಏನಾದರೂ ತಪ್ಪು ಮತ್ತು ಕೇಸ್ಗಳಾದರೆ ಅದನ್ನು ಹಿಂಪಡಿಬೇಕು. ಮತ್ತು ಸ್ವಾಧೀನಪಡಿಸಿರ್ತಕ್ಕಂಥ ಏನು ಭೂಮಿ ಇದೆ ಅದು ಇಂಡಸ್ಟ್ರಿಯಲ್ ಪರ್ಪಸ್, ಅದನ್ನು ಕೈ ಬಿಡಬೇಕು. ಮತ್ತು ರೈತರಿಗೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಇವತ್ತು ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಮಗೂ ಕೂಡ ಒಂದು ಮನವಿಯನ್ನು ಕೊಡಬೇಕಂತೇಳಿ ನಾವು ತೀರ್ಮಾನ ಮಾಡೋ ಕಾರಣಕ್ಕಾಗಿ ಇವತ್ತು ಬಂದಿದ್ದೀವಿ. ನಮ್ಮ ಸಲೀಂ ಅವರು ಆ ಮನವಿಯನ್ನು ಓದಿ ಸಾಹಿತ್ಯ.